ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜಾತಕದ ಲಗ್ನದಲ್ಲಿ ಏನಾದರೂ ಚಂದ್ರ ಇದ್ದರೆ, ಲಗ್ನದಲ್ಲಿ ಏನಾದರೂ ರವಿ ಇದ್ದರೆ, ಅಂದರೆ ಲಗ್ನ ಭಾವದಲ್ಲಿ ಏನಾದರೂ ಸೂರ್ಯ ಇದ್ದರೆ ಅದರ ಫಲ ಯಾವ ಥರ ಇರ್ತದಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇದು ಸಾಮಾನ್ಯವಾಗಿ ಒಂದು ಜನರಲ್ ಫಲ ಅಂತ ಹೇಳ್ಬೋದು, ಅಂದರೆ ಸಾಮಾನ್ಯ ಫಲ. ಅಂದರೆ ಲಗ್ನಕ್ಕೆ ಬೇರೆ ಗ್ರಹಗಳ ದೃಷ್ಟಿ ಮತ್ತು ಲಗ್ನ ಜೊತೆ ಬೇರೆ ಗ್ರಹಗಳು ಈ ಥರ ಎಲ್ಲ ಇದ್ರದ್ದು ಅದರ ರಿಸಲ್ಟ್ ಚೇಂಜ್ ಆಗ್ತದೆ. ಇದು ನಾವು ಹೇಳ್ತಿರೋದು ಸಾಮಾನ್ಯ ಒಂದು ಫಲ ಅಂತ ಹೇಳ್ಬೋದು. ಅಂದರೆ ನಿಮ್ಮ ಜಾತಕದ ಲಗ್ನ ಭಾವದಲ್ಲಿ ಏನಾದರೂ ರವಿ ಇದ್ದರೆ ಅದರ ಫಲ ಈ ಥರ ಇರ್ತದೆ. ಸಾಮಾನ್ಯವಾಗಿ ಲಗ್ನ ಅಂತ ಹೇಳಿದ್ರೆ ಅದು ಜಾತಕದಲ್ಲಿ ಬರುವಂಥ ಪ್ರಥಮ ಭಾವ. ಅಂದರೆ ನಿಮಗೇನಾದರೂ ಲಗ್ನ ನೋಡಲಿಕ್ಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಅದನ್ನು ಕರೆಕ್ಟಾಗಿ ಸ್ಟಡಿಯಾಗಿ ನಂತರ ಈ ವಿಡಿಯೋವನ್ನು ನೋಡಿ, ಇಲ್ಲಾಂದರೆ ನಿಮಗೆ ಅರ್ಥ ಆಗಲ್ಲ. ಲಗ್ನ ಅಂತ ಹೇಳಿದ್ರೆ ಅದು ನೀವು ನಿಮ್ಮ ಜಾತಕದ ಮೊದಲನೇ ಮನೆ ಇದೆಯಲ್ಲ, ಅದನ್ನು ಲಗ್ನ ಅಂತ ಕರೀತಾರೆ. ಈ ಲಗ್ನದಲ್ಲಿ ಏನಾದರೂ ರವಿ ಅಂತ ಬರೆದಿದ್ದರೆ ಅದು ನಿಮ್ಮ ಜಾತಕದಲ್ಲಿ ಲಗ್ನದಲ್ಲಿ ರವಿ ಇದ್ದಾನೆ ಅಂತ ಅರ್ಥ. ಅದು ನಿಮ್ಮ ಜಾತಕದಲ್ಲಿ ಏನಾದರೂ ರವಿ ಇದ್ದರೆ ಅವರಿಗೆ ಅಂತ ಹೇಳಿದ್ರೆ, ಯಾರದೇ ಒಂದು ಜಾತಕದಲ್ಲಿ ರವಿ ಇದ್ದರೆ ಅವರು ತುಂಬ ಒಂದು ಅವರ ಮುಖದಲ್ಲಿ ಒಂಥರ ಇದೆ ಕಳೆ ಅಂತಾರೆ ನೋಡಿ, ಮುಖದಲ್ಲಿ ಒಂಥರ ಕಾಂತಿ, ಲಾವಣ್ಯತೆ, ಮತ್ತು ಒಂಥರ ಒಂದು ಅವರ ಪರ್ಸನಾಲಿಟಿನೇ ಒಂಥರ ಅಟ್ರಾಕ್ಟ್ ಆಗಿರ್ತದೆ. ಅಂದರೆ ಅವರದ್ದು ಅಷ್ಟೊಂದು ಸ್ಟ್ರಾಂಗ್ ಪರ್ಸನಾಲಿಟಿ ಅಂತಾರಲ್ಲ, ಮತ್ತು ಮುಖದಲ್ಲಿ ಒಂದು ಕಾಂತಿ, ಲಾವಣ್ಯತೆ ಮತ್ತು ಬ್ರೈಟ್ನೆಸ್. ಆ ಮುಖದಲ್ಲಿ ಮುಖ ಅವರದ್ದು ಸಪ್ಪೆ ಆಗಿರಲ್ಲ, ಆ ಒಂದು ಬ್ರೈಟ್ನೆಸ್ ಇರ್ತದೆ ಮುಖದಲ್ಲಿ, ಆ ಶೈನಿಂಗ್ ಅಂತಾರಲ್ಲ. ಅವರು ಯಾವುದೇ ಒಂದು ಕಪ್ಪಾಗಿರಲಿ, ಬಿಳಿಯಾಗಿರಲಿ, ಅಥವಾ ಅವರು ಕುರೂಪಿನೇ ಆಗಿರಲಿ, ಅವರ ಮುಖದಲ್ಲಿ ಒಂದು ಬ್ರೈಟ್ನೆಸ್ ಇರ್ತದೆ. ಮತ್ತು ಇವರು ಸ್ವಲ್ಪ ಜನರ ಜೊತೆ ಜಾಸ್ತಿ ಬೆರಲಿಕ್ಕೆ ಇಷ್ಟಪಡ್ತಾರೆ. ಇವರ ಮಾತಲ್ಲಿ ತುಂಬ ಒಂದು ಪವರ್ ಇರ್ತದೆ. ಅದು ಯಾವ ಥರ ಪವರ್ ಅಂತ ಹೇಳಿದ್ರೆ, ಅವರು ಹೇಳಿದವರ ಮಾತಂತ ಹೇಳಿದ್ರೆ ಅದು ಕಡ್ಡಿ ತುಂಡು ತುಂಡು ಮಾಡಿದಂತೆ ಇರ್ತದೆ. ಅಂಥ ಒಂದು ಪರ್ಸನಾಲಿಟಿ ಇವ್ರಿಗಿರ್ತದೆ ಲಗ್ನದಲ್ಲಿ ಏನಾದರೂ ರವಿ ಇದ್ದರೆ. ಮತ್ತು ಅವರು ಮಾತಾಡುವಂಥ ಮಾತಲ್ಲಿ ಒಂದು ತೂಕ ಇರ್ತದೆ. ಅವರ ಮಾತಿದೆಯಲ್ಲ, ಅವರ ಮಾತಲ್ಲಿ ಒಂದು ತೂಕ, ಆ ಮಾತಲ್ಲಿ ಒಂದು ಶಕ್ತಿ. ಏನಾದರೂ ಹೇಳಿದರೆ ಒಂದು ನಿಖರವಾಗಿ ಹೇಳಿಬಿಡ್ತಾರೆ ಅವರು ಲಗ್ನದಲ್ಲಿ ರವಿ ಇದ್ದರೆ. ಮತ್ತು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕಂತ ಒಂದು ಉತ್ಕಟ ಒಂದು ಹಂಬಲ ಇರ್ತದೆ. ಮತ್ತು ಇವರಿಗೆ ಬೇರೆಯವರಿಗೆ ಸಹಾಯ ಮಾಡೋದ್ರಲ್ಲಿ ತುಂಬ ಮುಂದೆ ಇರ್ತಾರೆ. ಬೇರೆಯವರಿಗೆ ಏನಾದರೂ ಹೆಲ್ಪ್ ಮಾಡಬೇಕು, ಸ್ವಲ್ಪ ಸಮಾಜ ಸೇವೆ ಮಾಡಬೇಕು, ಈ ಥರ ಎಲ್ಲ ಒಂದು ಭಾವನೆ ತುಂಬ ಇರ್ತದೆ. ತುಂಬ ಒಂದು ಎನರ್ಜಿ ಆಗಿರ್ತಾರೆ ಇವರು. ತುಂಬ ಎನರ್ಜಿ, ಉತ್ಸಾಹ, ಸ್ವಾಭಿಮಾನ, ತುಂಬ ಒಂದು ಅಹಂಕಾರ ಇರ್ತದೆ ಇವ್ರದ್ದು. ಅಹಂಕಾರ ಅಂತ ಹೇಳಿದ್ರೆ ಅದು ತುಂಬ ಒಂದು ಅಹಂಕಾರ ಅಂತ ಹೇಳಿದ್ರೆ ಆ ಈಗೋ ಅಂತಾರಲ್ಲ, ಆ ಈಗೋ ತುಂಬ ಇರ್ತದೆ ಅವರಿಗೆ. ಮತ್ತು ಇವರು ಬೇರೆಯವರನ್ನು ಕಂಟ್ರೋಲ್ ಮಾಡೋದು ಜಾಸ್ತಿ ಅಂತ ಹೇಳ್ಬೋದು. ಈ ಲಗ್ನದಲ್ಲಿ ರವಿ ಇದ್ದಂಥ ವ್ಯಕ್ತಿ ಬೇರೆಯವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಯತ್ನ ಮಾಡ್ತಾರೆ. ಮತ್ತು ತಾನು ಹೇಳಿದ್ದಾಗಬೇಕಂತ ಒಂದು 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 ಇವರಿಗೊಂದು ಆ ಒಂದು ಅಹಂಕಾರ ಮನೋಭಾವನೆ ಇರುತ್ತೆ ಅಂತ ಹೇಳ್ಬೋದು. ಮತ್ತು ಇವರಿಗೆ ಇವ್ರ ಬಗ್ಗೆನೇ ಜಾಸ್ತಿ ಒಂದು ಇದಿರ್ತದೆ, ಗಮನ ಇರ್ತದೆ. ಬೇರೆಯವ್ರ ಬಗ್ಗೆಗಿಂತ ಇವರ ಬಗ್ಗೆನೇ ಜಾಸ್ತಿ ಒಂದು ಗಮನ ಇರ್ತದೆ. ಮತ್ತು ಜಾತಕದಲ್ಲಿ ಏನಾದರೂ ರವಿ ಏನಾದರೂ ತುಂಬ ವೀಕ್ ಇದ್ದರೆ ಕಣ್ಣಿನ ಸಮಸ್ಯೆ ಅಥವಾ ಮೈಗ್ರೇನ್ ಸಮಸ್ಯೆ ಬರ್ಬೋದು ಇವರಿಗೆ. ಮತ್ತು ತಲೆಯಲ್ಲಿ ಗಾಯ ಕೂಡ ಆಗ್ಬೋದು ರವಿ ಏನಾದರೂ ವೀಕ್ ಇದ್ದರೆ. ಮತ್ತು ಇವರು ಸಾಮಾನ್ಯವಾಗಿ ಜನ್ಮಸ್ಥಳದಿಂದ ದೂರ ಹೋಗಿ ಸಂಪಾದನೆ ಮಾಡಲಿಕ್ಕೆ ಟ್ರೈ ಮಾಡ್ಬೋದು. ಮತ್ತು ಈ ಲಗ್ನದಲ್ಲಿ ರವಿ ಇರುವಂಥ ವ್ಯಕ್ತಿಗೆ ಯಾವುದರಲ್ಲಿ ಒಂದು ಪೂರ್ಣ ತೃಪ್ತಿ ಅಂತ ಇರಲ್ಲ, ಯಾವುದೇ ಒಂದು ವಿಷಯದಲ್ಲಿ ಪೂರ್ಣ ತೃಪ್ತಿ ಇರಲ್ಲ. ಮತ್ತು ತುಂಬ ಒಂದು ಮಹತ್ವಾಕಾಂಕ್ಷೆ ಜಾಸ್ತಿ ಇರ್ತದೆ. ಏನಾದರೂ ಒಂದು ಸಾಧನೆ ಮಾಡಬೇಕು, ತುಂಬ ಒಂದು ಮಹತ್ವಾಕಾಂಕ್ಷೆ. ಮತ್ತು ಬೇರೆಯವರಿಗೆ ತುಂಬ ಒಂದು ಪ್ರೇರಣೆ ಕೊಡ್ತಾರೆ ಇವರು. ಬೇರೆ ಏನಾದರೂ ಒಂದು ಫೇಲ್ಯೂರ್ ಆದರೆ ಅದು ತುಂಬ ಒಂದು ಪ್ರೇರಣೆ ಕೊಡುವಂಥ ಒಂದು ಕೌಶಲ್ಯ ಇರ್ತದೆ. ಮತ್ತು ಕುಟುಂಬದ ಬಗ್ಗೆ ತುಂಬ ಒಂದು ಕಾಳಜಿ ಇರ್ತದೆ ಇವರಿಗೆ. ಆದರೆ ಇವರಿಗೆ ಲಗ್ನದಲ್ಲಿ ರವಿ ಇರುವಂಥ ವ್ಯಕ್ತಿಗೆ ಈ ವೈವಾಹಿಕ ಜೀವನ ಅಷ್ಟೇನು ತೃಪ್ತಿಕರವಾಗಿರಲ್ಲ ಅಂತಲೇ ಹೇಳ್ಬೋದು. ನೀವು ಬೇಕಾದರೆ ಯಾರನ್ನು ಬೇಕಾದರೂ ಅಬ್ಸರ್ವ್ ಮಾಡಿ, ಲಗ್ನದಲ್ಲಿ ರವಿ ಇರುವಂಥ ವ್ಯಕ್ತಿಗೆ ವಿವಾಹ ಜೀವನ ಅಷ್ಟೇನು ತೃಪ್ತಿಕರವಾಗಿರಲ್ಲ. ಮತ್ತು ತುಂಬ ಒಂದು ವಿಶ್ವಾಸಾರ್ಹ ವ್ಯಕ್ತಿ ಅಂತ ಹೇಳ್ಬೋದು ಇವರು. ಲಗ್ನದಲ್ಲಿ ರವಿ ಇದ್ದರೆ ತುಂಬ ಒಂದು ನಂಬಿದರೆ ಇವರು ಪ್ರಾಣ ಬೇಕಾದರೂ ಕೊಡ್ತಾರೆ, ಆ ಥರ ಅಂತ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಮತ್ತು ಯಾರನ್ನೂ ಕೂಡ ಫಾಲೋ ಮಾಡಲ್ಲ, ಇವರದ್ದೇ ದಾರಿ ಅಂತಾರಲ್ಲ ಆ ಥರ. ಮತ್ತು ಸುಳ್ಳು ಕಪಟತೆ ತುಂಬ ಇಷ್ಟ ಆಗಲ್ಲ ಇವರಿಗೆ. ಇವರಿಗೆ ಸತ್ಯವಾಗಿಯೇ ಇರಬೇಕು. ಸುಮ್ಮನೆ ಸುಳ್ಳು ಹೇಳೋದು, ಕಪಟತೆ ಮಾಡೋದು ಇದು ಬಿಲ್ಕುಲ್ ಇಷ್ಟನೇ ಆಗಲ್ಲ ಇವರಿಗೆ. ಮತ್ತು ಜೀವನದಲ್ಲಿ ಒಂದು ಎಂಥ ಒಂದು ಪರಿಸ್ಥಿತಿ ಬಂದರೂ ಕೂಡ ಅದರಿಂದ ಒಂದು ಹೊರಗಡೆ ಬರುವಂಥ ಒಂದು ಕೆಪಾಸಿಟಿ ಇರ್ತದೆ ಇವರಿಗೆ. ಮತ್ತು ಇವರಿಗೆ ಇವರ ದೇಹದ ಭಾಗಗಳು ಎಲ್ಲ ಚೆನ್ನಾಗಿರ್ತದೆ. ಇವರ ಒಂದು ಪ್ರತಿಯೊಂದು ಅಂಗ ಕೂಡ ಒಳ್ಳೆಯ ಒಂದು ಸ್ಥಿತಿಯಲ್ಲಿರ್ತದೆ. ಮತ್ತು ಇವರಿಗೆ ಬೇರೆ ಗಾಯ ಆಗೋದು ಮತ್ತು ಅಲರ್ಜಿ ಈ ಥರ ಎಲ್ಲ ಏನೋ ಸಮಸ್ಯೆ ಆಗಲ್ಲ. ಮತ್ತು ತುಂಬ ಒಂದು ಕೋಪ ಇರ್ತದೆ, ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಒಂದು ಕೋಪ ಬರ್ತದೆ. ಮತ್ತು ಜಗಳ ಮಾಡ್ಬೋದು. ಮತ್ತು ಇವರಿಗೆ ಸ್ವತಂತ್ರ ವಿಚಾರತೆ ಇಷ್ಟ, ತುಂಬ ಒಂದು ಸ್ವತಂತ್ರವಾಗಿರ್ತಾರೆ. ಇವರನ್ನೇನಾದರೂ ಬಂಧನ ಮಾಡಲಿಕ್ಕೆ ಟ್ರೈ ಮಾಡಿದರೆ ಬಿಲ್ಕುಲ್ ಆಗಲ್ಲ. ಇವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಕೂಡ ತುಂಬ ಕಷ್ಟ. ಇವರನ್ನು ಯಾರಿಗೂ ಕೂಡ ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಇವರಿಗೆ ಆರ್ಥಿಕ ಸಮಸ್ಯೆ ಕಡಿಮೆ ಅಂತಲೇ ಹೇಳ್ಬೋದು. ಈ ಒಂದು ವೇಳೆ ಇದು ಲಗ್ನದಲ್ಲಿ ಏನಾದರೂ ರವಿ ಇದ್ದು ಅದು ಪುರುಷ ಆಗಿದ್ದರೆ, ಅದು ರವಿ ತುಂಬ ಒಂದು ಸ್ಟ್ರಾಂಗ್ ಇದ್ದರೆ ಅವರಿಗೆ ಕೂದಲು ಉದುರ್ಬೋದು ಬೇಗ. ಅದರಲ್ಲೂ ಕೂಡ ಪುರುಷರಿಗೆ ಏನಾದರೂ ಲಗ್ನದಲ್ಲಿ ರವಿ ಇದ್ದರೆ ಅವರಿಗೆ ಕೂದಲು ಬೇಗ ಉದುರುವಂಥ ಸಂಭವ ಜಾಸ್ತಿ. ಅಂದರೆ ಈ ಬಕ್ಕತಲೆ ಅಂತಾರಲ್ಲ, ಆ ಥರ ಜಾಸ್ತಿ ಇರ್ತಾರೆ ಇವರು. ಮತ್ತು ಯಾವುದೋ ಒಂದು ವಿಷಯನ ಈ ತುಂಬ ಈಸಿಯಾಗಿ ಮ್ಯಾನೇಜ್ ಮಾಡ್ತಾರೆ. ಯಾವುದೇ ಒಂದು ವಿಷಯ ಇರಲಿ ಅದನ್ನು ಕರೆಕ್ಟಾಗಿ ಸರಿಯಾಗಿ ಹ್ಯಾಂಡಲ್ ಮಾಡುವಂಥ ಕೌಶಲ್ಯ ಇರ್ತದೆ ಇವರಿಗೆ. ಮತ್ತು ಯಾರಿಗೂ ಕೂಡ ಹೆದರಲ್ಲ, ನಾಯಕತ್ವ ಗುಣ ಅಂತಾರಲ್ಲ, ಆ ಥರ ಒಂದು ಇವರಿಗೆ ಒಂದು ಇರ್ತದೆ.
ಮತ್ತು ಲಗ್ನದಲ್ಲಿ ರವಿ ಇರುವಂಥ ವ್ಯಕ್ತಿ ರಾಜಕೀಯ ಕ್ಷೇತ್ರದಲ್ಲಿ ತುಂಬ ಒಂದು ಬೇಗ ಸಕ್ಸಸ್ಸು ಪಡೆಯಬಹುದು. ಮತ್ತು ಲಗ್ನದಲ್ಲಿ ರವಿ ಇರುವಂಥ ವ್ಯಕ್ತಿಯ ದೇಹ ರಚನೆ ನೋಡೋದಾದರೆ ಇವರು ಸಾಮಾನ್ಯವಾಗಿ ಸ್ವಲ್ಪ ಮೀಡಿಯಮ್ ಇರ್ತಾರೆ ಇವರು. ಅಂದರೆ ಜಾಸ್ತಿ ಹೈಟು ಅಲ್ಲ, ಜಾಸ್ತಿ ಕುಳ್ಳನೂ ಅಲ್ಲ, ಅಂದರೆ ಮೀಡಿಯಮ್ ಶರೀರ ಹೊಂದಿರ್ತಾರೆ. ಇದು ಲಗ್ನದಲ್ಲಿ ರವಿ ಇರುವಂಥ ವ್ಯಕ್ತಿಯ ಒಂದು ಗುಣ ಸ್ವಭಾವ ಅಂತ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.